ಈ ವರ್ಷದ ಮುಂಗಾರು ಮುನ್ಸೂಚನೆಯನ್ನು ಭಾರತೀಯ ಹವಾಮಾನ ಇಲಾಖೆ ಆ, ಏಪ್ರಿಲ್ ಹದಿನೈದಕ್ಕೆ ಒಟ್ಟಾರೆ ಏ, ವಾಡಿಕೆಯಷ್ಟು ಅಥವಾ ಅಧಿಕ ಮಳೆ ಆಗ್ಬೋದು ಅಂತ ಕೊಟ್ಟಿತ್ತು. ಆದರೆ ಅದರಲ್ಲಿ ದೇಶಕ್ಕೆಲ್ಲ, ದೇಶದ ಒಟ್ಟಾರೆ ಆ, ಒಂದು ಆ, ಮುನ್ಸೂಚನೆ ಬಂದಿದ್ದು. ಆದರೆ ಈಗ ನಮಗೆ ಈಗ ಬಂದಿರತಕ್ಕಂಥ ಮುನ್ಸೂಚನೆ ಭಾಳ ಮುಖ್ಯ ಆಗ್ತದೆ. ಆ, ಏಕೆಂದರೆ ಇದು ಒಟ್ಟಾರೆ ಸೀಸನ್ನಲ್ಲಿ ನಮಗೆ ಸೌತ್ ವೆಸ್ಟ್ ಮಾನ್ಸೂನ್ ಅಂತ ಏನು ಆ, ಆ, ನೈಋತ್ಯ ಮುಂಗಾರು ಅಂತ ನಾವು ಏನು ಕರಿತೀವಿ, ಅದೇ ಜೂನಿಂದ ಸೆಪ್ಟೆಂಬರ್ವರೆಗೂ ನೈಋತ್ಯ ಮುಂಗಾರು ಅಂತ ಕರಿತೀವಿ. ನಮ್ಮ ರಾಜ್ಯದಲ್ಲಿ ಆ, ಸುಮಾರು ನೂರ ಎಂಟುನೂರ ಐವತ್ತು ಮಿಲಿಮೀಟ್ರ್ ಮಳೆ, ಎಂಬತ್ನಾ ಎಂಬತ್ನಾಲ್ಕರಿಂದ ಎಂಬತ್ತೈದು ಮಿಲಿಮೀಟ್ರ್ ಮಳೆ ನಮ್ಮ ರಾಜ್ಯದಲ್ಲಿ ಬೀಳ್ತದೆ ಈ ಮುಂಗಾರಿನಲ್ಲಿ. ಇದು ಶೇಕಡ ವಾರ್ಷಿಕ ಮಳೆ ಎಪ್ಪತ್ತ್ಮೂರರಷ್ಟು ಇವಾಗಲೇ ಬೀಳೋದು ಭಾಳ ಮುಖ್ಯ ಇದು ಮುಂಗಾರು. ಆ, ನಮ್ಮ ದೇಶಕ್ಕೆ ತೊಗೊಂಡ್ರೂ ಅದರಲ್ಲೂ ಎಂಬತ್ತೇಳು ಸೆಂಟಿಮೀಟ್ರಷ್ಟು ಎಂಬತ್ತೇಳು ಸೆಂಟಿಮೀಟ್ರಷ್ಟು ಬೀಳ್ತದೆ. ನಮ್ಮ ರಾಜ್ಯದಲ್ಲಿ ಎಂಬತ್ತೈದು ಸೆಂಟಿಮೀಟ್ರ್ ಅಷ್ಟು ನಮ್ಮ ರಾಜ್ಯದಲ್ಲಿ ಬೀಳ್ತದೆ ಒಟ್ಟಾರೆ ಮುಂಗಾರು ತೊಗೊಂಡಾಗ. ಮೊದಲು ನಮಗೇನು ಬಂದಿತ್ತು, ಆ, ಮುಂಗಾರಿನ ಮುನ್ಸೂಚನೆ ಬಂದಾಗನೂ ಸುಮಾರು ವಾಡಿಕೆಯಷ್ಟು ಅಥವಾ ಅಧಿಕ, ಅಂದರೆ ನೂರ ಆರು ಪರ್ಸೆಂಟ್ ರಷ್ಟು, ವಾಡಿಕೆಯ ನೂರ ಆರು ಪರ್ಸೆಂಟು ಆಗುತ್ತೆ ಅಂತ ಕೊಟ್ಟಿದ್ದರು ಅವಾಗ. Plus or minus four percent ಅಂತ ಮಾಡಲ್ ಎರರ್ ಇರ್ತದೆ. ಆ, ಅದು ತೊಗೊಂಡಾಗನು ವಾಡಿಕೆ ಅಷ್ಟು ಅಥವಾ ಸ್ವಲ್ಪ ಅಧಿಕ ಬರುವ ಸಾಧ್ಯತೆ ಇದೆ ಅಂತ ಕೊಟ್ಟಿದ್ದರು. ಈಗ ಬಂದಿರತಕ್ಕಂಥ ಮುನ್ಸೂಚನೆಯನ್ನು ನೋಡಿದಾಗ ನಾವು ಒಟ್ಟಾರೆ ಈಗ ಬಂದಿರತಕ್ಕಂಥ ಮುನ್ಸೂಚನೆಯನ್ನು ವಿಶ್ಲೇಷಣೆ ಮಾಡಬೇಕಂದ್ರೆ ಎರಡು ಥರ ವಿಶ್ಲೇಷಣೆ ಮಾಡ್ಬೋದು. ಒಟ್ಟು ಒಟ್ಟಾರೆ ನಮ್ಮ ರಾಜ್ಯ ನಮ್ಮ ರಾಜ್ಯ ಆ, ಬರುವಂತಹ ದಕ್ಷಿಣ ಆ, ಏನು ಪೆನಿನ್ಸುಲಾರ್ ಇಂಡಿಯಾ ಅಂತ ಕರಿತೀವಿ, ಅದು ಆ, ಒಂದು ಒಂದಾದರೆ ನಮ್ಮ ರಾಜ್ಯಕ್ಕೆ ಯಾವ ಥರ ಇದೆ ಅನ್ನೋದು, ಅದರಲ್ಲಿ ಬರ್ತಕ್ಕಂಥದ್ದು ಯಾವ ಥರ ಬಂದಿದೆ ಅನ್ನೋದನ್ನು ನಾವು ಇವಾಗ ಹೇಳ್ಬೋದು. ಮೊದಲಿದ್ದಿಲ್ಲ ಅದು. ಆ, ಅದು ಬಿಟ್ಟರೆ ಇನ್ನೊಂದು, ತಿಂಗಳ ತಿಂಗಳ ಪ್ರತಿ ತಿಂಗಳ ತಿಂಗಳು ಯಾವ ಥರ ಮಳೆ ಬೀಳ್ಬೋದು ಅನ್ನೋದನ್ನ ವ- ಈ ತಿಂಗಳ ಕೊನೆಯಲ್ಲಿ ಜುಲೈದು ಬರ್ತದೆ. ಈಗ ಜೂನ್ ತಿಂಗಳದ್ದು ಸಹ ಬಂದ್ಬಿಟ್ಟಿದೆ, ಆ, ಯಾವ ಥರ ಮಳೆ ಬರ್ಬೋದು ಪ್ರಾಪರ್ಟಿ. ಇನ್ನೊಂದು ಮುಖ್ಯವಾದ ಒಂದು ಮುನ್ಸೂಚನೆಯಲ್ಲಿ ನೋಡಬೇಕಂದ್ರೆ ಸಾಧ್ಯತೆ ಅಂದರೆ ಪ್ರಾಬಬಿಲಿಟಿ ಪ್ರಾಬಬಿಲಿಟಿ ಪರ್ಸೆಂಟೇಜ್ ಕೊಡ್ತಾರೆ, ಅದು ಬಹಳ ಮುಖ್ಯ ಆಗ್ತದೆ. ಪ್ರಾಬಬಿಲಿಟಿ ಪರ್ಸೆಂಟೇಜು ಅಂದರೆ ನಿಮಗೆ ಶೇಕಡ ನೂರರಷ್ಟು ಅಂತ ಹೇಳ್ಬೇಕಂದ್ರೆ, ಅಂದರೆ ಹಂಡ್ರೆಡ್ ಪರ್ಸೆಂಟು ಬರುವ ಸಾಧ್ಯತೆ ಅಂತ. ಅದರಲ್ಲಿ ನಾಲ್ಕು ಭಾಗ ಮಾಡ್ತಾರೆ ನಮಗೆ. ಪ್ರಾಪರ್ಟಿ ಪರ್ಸೆಂಟೇಜಲ್ಲಿ ಕೊರತೆ ಆಗುವ ಸಾಧ್ಯತೆ ಎಷ್ಟಿದೆ, ಆ, ವಾಡಿಕೆಯಷ್ಟು ಬರುವಂಥ ಸಾಧ್ಯತೆ ಎಷ್ಟಿದೆ, ವಾಡಿಕೆಗಿಂತ ಹೆಚ್ಚು ಬರುವಂಥ ಸಾಧ್ಯತೆ ಎಷ್ಟಿದೆ ಪ್ರಾಬಬಿಲಿಟಿ ಪರ್ಸೆಂಟೇಜ್ ಅಂತ ಈ ಮುನ್ಸೂಚನೆಯಲ್ಲಿ ಬಂದಿದೆ. ಇದು ಭಾಳ ಮುಖ್ಯ ಆಗ್ತದೆ. ನಮಗೆ ಒಟ್ಟಾರೆ ದೇಶದ ಒಂದು ಮು- ಮುಂಗಾರಿನ ಮುನ್ಸೂಚನೆ ನಡೆದಾಗ ಪ್ರಾಬಬಿಲಿಟಿ ಇವೆಲ್ಲ ನೋಡಿದಾಗ ಸುಮಾರು ನಲವತ್ತರಿಂದ ಐವತ್ತು ಪರ್ಸೆಂಟ್ ಪ್ರಾಬಬಿಲಿಟಿ ನೂರ ಆರು ಪರ್ಸೆಂಟ್ ಆಗ್ಬೋದು ಅಥವಾ ವಾಡಿಕೆ ಅಥವಾ ವಾಡಿಕೆಗಿಂತ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಇದ್ದರೆ, ಇದರಲ್ಲಿ ಮುನ್ ಈ ಮುನ್ಸೂಚನೆಯಲ್ಲಿ ನಮಗೆ ನಾಲ್ಕು ಭಾಗಗಳೇ, ದೇಶದ ನಾಲ್ಕು ಭಾಗಗಳಿಗೆ ಪ್ರತ್ಯೇಕವಾಗಿ ಮುನ್ಸೂಚನೆ ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ನಾರ್ತ್ ಈಸ್ಟ್ ಅಂತ ವಾಯು ನಾರ್ತ್ ಈಶಾನ್ಯ ಭಾಗದಲ್ಲಿ ಅಂದರೆ ನಾರ್ತ್ ಈಸ್ಟಲ್ಲಿ ಯಾವ ಥರ ಬರ್ಬೋದು, ನಾರ್ತ್ ವೆಸ್ಟಲ್ಲಿ ಎಷ್ಟು ಯಾವ ಥರ ಬರ್ಬೋದು. ನಾರ್ತ್ ವೆಸ್ಟ್ ಅಂದರೆ ನಾವು ವಾಯುವ್ಯ ಭಾಗ ಅಂತ ಕರಿತೀವಿ ನಾವು, ರಾಜಸ್ಥಾನ ಈ ಭಾಗಗಳೆಲ್ಲ ಬರ್ತದೆ ಸೌತ್ ನಾರ್ತಲ್ಲಿ. ಸೆಂಟ್ರಲ್ ಪಾರ್ಟ್ ಭಾಳ ಮುಖ್ಯ ಅಂದರೆ ಸೆಂಟ್ರಲ್ ಭಾಗ ಅಂದರೆ ಕೇಂದ್ರ ಕೇಂದ್ರ ಭಾರತದಲ್ಲಿ ಎಷ್ಟು ಬರ್ತದೆ. ಆಮೇಲೆ ಸೌತ್ ಪೆನಿನ್ಸುಲಾರ್ ಅಂತ ಕರಿತೀವಿ. ನಮ್ಮ ಸೌತ್ ಪೆನಿನ್ಸುಲಾರ್ ಅಂದರೆ ಕರ್ನಾಟಕ, ತೆಮ್ ತಮಿಳ್ನಾಡು, ಕೇರಳ, ಮುಖ್ಯವಾಗಿ ಆಂಧ್ರ ಮತ್ತು ತೆಲಂಗಾಣನ ಒಳಗೊಂಡಿರ್ತ ಐದು ರಾಜ್ಯಗಳನ್ನು ಒಳಗೊಳ್ತದೆ. ಈ ರಾಜ್ಯಗಳಲ್ಲಿ ಯಾವ ಥರ ಇರ್ಬೋದು ಅಂತ ಕೊಡ್ತಾರೆ. ನಾವು ಪ್ರಥಮವಾಗಿ ನಾವು ದೇಶದ ಪ್ರಾಬಬಿಲಿಟಿ ನಾನು ಈಗಾಗಲೇ ಹೇಳಿದೆ. ಒಟ್ಟಾರೆ ನಾವು ದೇಶದ ತೊಗೊಂಡಾಗ ಸುಮಾರು ಫಿಫ್ಟಿ ಪರ್ಸೆಂಟ್ ಪ್ರಾಬಬಿಲಿಟಿ ಅಂತ ಕರಿತೀವಿ. ಐವತ್ತು ಪರ್ಸೆಂಟು ಶೇಕಡ ಸಾಧ್ಯತೆ ತೊಗೊಂಡಾಗ ವಾಡಿಕೆಯಷ್ಟು ಅದಕ್ಕೆ ಅಧಿಕ ಬರ್ಬೋದು ಅಂತ ಒಂದು ಮುನ್ಸೂಚನೆ ಇದ್ದರೆ, ನಮ್ಮ ರಾಜ್ಯ ಅಥವಾ ಸೌತ್ ಪೆನಿನ್ಸುಲಾರಲ್ಲಿ ಯಾವ ಪರ್ಸೆಂಟೇಜ್ ಬರ್ಬೋದು ಅಂತ ನೋಡಿದಾಗ ಸುಮಾರು ಅರವತ್ತಕ್ಕಿಂತ ಪರ್ಸೆಂಟೇಜ್ ಪರ್ಸೆಂಟೇಜ್ ಅಂದರೆ ಪ್ರಾಬಬಿಲಿಟಿ ನೋಡಿದಾಗ ಶೇಕಡ ಅರವತ್ತು ಪರ್ಸೆಂಟೇಜ್ಗಿಂತ ಜಾಸ್ತಿ ವಾಡಿಕೆ ಅಥವಾ ಅದಕ್ಕಿಂತ ಹೆಚ್ಚು ಬರುವ ಸಾಧ್ಯತೆ ಇದೆ. ಅಂದರೆ ಮಳೆ ಕೊರತೆ ಆಗೋದು ಭಾಳ ಪರ್ಸೆಂಟೇಜ್ ಕಡಿಮೆ ಇದೆ ನಮಗೆ ಈ ವರ್ಷ. ಬಿಲೋ ನಾರ್ಮಲ್ ಅಂತ ಕರಿತೀವಿ, ಅದು ಸಹ ಭಾಳ ಕಡಿಮೆ ಇರೋದ್ರಿಂದ ಹೆಚ್ಚು ವಾಡಿಕೆಯಷ್ಟು ಅಥವಾ ಅದಕ್ಕೆ ಅಧಿಕ ಆಗುವ ಪರ್ಸೆಂಟೇಜು ತಗೊಂಡಾಗ ಸುಮಾರು ಎಪ್ಪತ್ತು ಎಪ್ಪತ್ತು ಪರ್ಸೆ ಎಪ್ಪತ್ತು ಎಪ್ಪತ್ತೊಂದು ಪರ್ಸೆಂಟ್ ಇದೆ. ಅಂದರೆ ಒಟ್ಟಾರೆ ನಂಬಿಕೆ ಅಂದರೆ ಎಪ್ಪತ್ತು ಪರ್ಸೆಂಟು ಪ್ರಾಬಬಿಲಿಟಿಯಲ್ಲಿ ನೋಡಿದಾಗ, ಸಾಧ್ಯತೆ ನೋಡಿದಾಗ ವಾಡಿಕೆಯಷ್ಟು ಅಥವಾ ಅದಕ್ಕೆ ಮಳೆ ಬೀಳುವ ಸಾಧ್ಯತೆ ಸೌತ್ ಇಂಟೀರಿಯರ್ ಪಾರ್ಟ್ ಅಂದರೆ ಸೌತ್ ಪೆನಿನ್ಸುಲಾರ್ ಇಂಡಿಯಾಗೆ ಇದೆ ಅಂತ ಗೊತ್ತಾಗ್ತದೆ. ಇದು ನೋಡಿದಾಗ ಇದು ಯಾವುದ್ರ ಮೇಲೆ ಫೋರ್ಕ್ಯಾಸ್ಟ್ ಬಂದಿದೆ ಅನ್ನೋದು ಈಗಾಗಲೇ ಮೊದಲು ನಾವು ನೀಡಿದಂಥ ವರದಿಯಲ್ಲಿ ಹೇಳಿದ್ವಿ. ಈಗ ಮೊದಲು ಫಸ್ಟ್ಗೆ ಈ ಇಪ್ಪತ್ತ್ನಾಲ್ಕರ ಪ್ರಾರಂಭದಲ್ಲಿ ಏನು ಎಲ್ಲಿನೋ ಅಂತ ಇತ್ತು, ಅದು ಈಗಾಗಲೇ ಅದು ಭಾಳ ದುರ್ಬಲಗೊಂಡಿದೆ. ಈಗ ನ್ಯೂಟ್ರಲ್ ಫೇಸ್ ಅಂತ ಈಗಾಗಲೇ ನ್ಯೂಟ್ರಲ್ ಫೇಸ್ ಅಟೆಂಡ್ ಆಗಿರೋದ್ರಿಂದ ಅಂದರೆ ನ್ಯೂಟ್ರಲ್ ತಟಸ್ಥವಾಗಿದೆ. ನೆಕ್ಸ್ಟು ನಮಗೆ ಎಸ್ಪೆಷಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ, ಜುಲೈ ನಂತರ ಎಪ್ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಲಾನಿನಾ ಕಂಡೀಷನ್ ಅಟೆಂಡ್ ಆಗುವ ಸಾಧ್ಯತೆಗಳು ಇರ್ತದೆ. ನಮ್ಮ ರಾಜ್ಯ ಇದು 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 ನಾ ಇವು ಈ ಪ್ಯಾರಾಮೀಟರ್ಸ್ ತೊಗೊಂಡಾಗ ಈಗಾಗಲೇ ನಮಗೆ ನ್ಯೂಟ್ರಲ್ ಫೇಸ್ ಇದೆ, ಅಂದರೆ ತಟಸ್ಥವಾಗಿದೆ. ಎಲ್ಲಿನೂ ಈಗಾಗಲೇ ಕಡಿಮೆ ಆಗಿದೆ, ಅದರ ಪ್ರಭಾವ ಕಡಿಮೆ ಆಗಿರೋದ್ರಿಂದ ನ್ಯೂಟ್ರಲ್ ಫೇಸ್ ಇದೆ. ಈಗಾಗಲೇ ನೀವು ಅದರ ಇಂಪ್ಯಾಕ್ಟ್ನ ಮೇ ತಿಂಗಳ ಮಳೆಯಲ್ಲಿ ನೋಡಿದ್ದೀವಿ. ಈಗಾಗಲೇ ಮೇ ತಿಂಗಳಲ್ಲಿ ಒಟ್ಟಾರೆ ನಾವು ಮೇ ಮೇ ತಿಂಗಳಲ್ಲಿ ಮಳೆ ನೋಡಿದಾಗ ಸುಮಾರು ಐವತ್ತು ಪರ್ಸೆಂಟು ಜಾಸ್ತಿ ಇರೋದನ್ನ ಕಾಣ್ತೀವಿ. ರಾಜ್ಯದಲ್ಲಿ ಮೇ ತಿಂಗಳಲ್ಲಿ ಎಷ್ಟಾಗಬೇಕಾಯ್ತೋ ಅದಕ್ಕಿಂತ ಐವತ್ತು ಪರ್ಸೆಂಟ್ ಜಾಸ್ತಿ ಆಗಿರೋದನ್ನ ಕಾಣ್ತೀವಿ ಇಲ್ಲಿವರೆಗೂ. ಈ ಒಂದು ಪ್ರೀ ಮಾನ್ಸೂನ್ದು ಒಟ್ಟಾರೆ ತೊಗೊಂಡಾಗೂ ಐವತ್ತು ಪರ್ಸೆಂಟ್ ನಲವತ್ತೆಂಟು ಪರ್ಸೆಂಟ್ ಜಾಸ್ತಿ ಇರೋದನ್ನ ಕಾಣ್ತಾ ಇದ್ದೀವಿ.
ಮತ್ತು ಈ ವರ್ಷದ ಈ ಮತ್ತು ಇದು ನಮಗೆ ವಾಡಿಕೆಗೆ ಸೀಸನ್ ಒಂದು ಕಂಪ್ಲೀಟ್ ಋತುಮಾನ ಅಂತ ತೊಗೊಂಡಾಗ ನಮಗೆ ನಾನು ಹೇಳ್ದಂಗೆ ಸುಮಾರು ಎಪ್ಪತ್ತು ಪರ್ಸೆಂಟು ಸಾಧ್ಯತೆ ಅಧಿಕ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಸೌತ್ ಇಂಟೀರಿಯರ್ ಸೌತ್ ಪೆನಿನ್ಸುಲಾರ್ ಇಂಡಿಯಾಗೆ ಹೇಳಿದ್ರು ಸಹ, ನಮ್ಮ ರಾಜ್ಯವನ್ನೇ ತಗೊಂಡಾಗ ಇಲ್ಲಿಯೂ ಸಹ ನಮಗೆ ಡಿಸ್ಟ್ರಿಬ್ಯೂಷನ್ ತೋರಿಸ್ತಾರೆ, ಮ್ಯಾಪಲ್ಲಿ ತೋರಿಸ್ತಾರೆ ಹೆಂಗೆ ಹೆಂಗೆ ಆಗ್ಬೋದು ಅಂತ ಪ್ರಾಬಬಿಲಿಟೀಸು. ಒಟ್ಟಾರೆ ನಮ್ಮ ರಾಜ್ಯದ ಎಲ್ಲ ಭಾಗದಲ್ಲಿ ನಾವು ನೋಡಿದಾಗೂ ಈ ವರ್ಷ ಪ್ರಾಬಬಿಲಿಟಿ ಭಾಳ ಚೆನ್ನಾಗಿದೆ. ಮೋರ್ ದೆನ್ ಎಪ್ಪತ್ತೈದು ಪರ್ಸೆಂಟ್ಗಿನ್ನೂ ಅಧಿಕ ಪರ್ಸೆಂಟೇಜು ವಾಡಿಕೆಯಷ್ಟು ಅದಕ್ಕೆ ಅದಕ್ಕಿಂತ ಅಧಿಕ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಒಟ್ಟಾರೆ ನಮ್ಮ ಸೌತ್ ಮಾನ್ಸೂನು ಇದು ನೋಡಿದಾಗ, ನಾಲ್ಕು ತಿಂಗಳ ಮುನ್ಸೂಚನೆ ನೋಡಿದಾಗ. ಮತ್ತು ಇನ್ನೊಂದು ಏನಂದರೆ, ನಾಲ್ಕು ತಿಂಗಳಲ್ಲಿ ಒಟ್ಟಾರೆ ನೋಡಿದಾಗ ನಮಗೆ ಅಷ್ಟಿದ್ರೂ ಸಹ ನಮಗೆ ಜೂನ್, ಜುಲೈ, ಆಗಸ್ಟಲ್ಲಿ ಅದು ಭಾಳ ಮುಖ್ಯ ಆಗ್ತದೆ. ಬರೇ ನಾಲ್ಕು ತಿಂಗಳ ಒಟ್ಟಾರೆ ಪ್ರಮಾಣ ಇಂಪಾರ್ಟೆಂಟ್ ಅಲ್ಲ, ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ, ಹಂಚಿಕೆ, ಮಳೆ ಹಂಚಿಕೆ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಬರಬೇಕು, ಅಷ್ಟು ಬರ್ತದ ಅನ್ನೋದು ಭಾಳ ಮುಖ್ಯ ಆಗ್ತದೆ. ನಾವು ಜೂನ್ ತಿಂಗಳ ವಾಡಿಕೆ ಮಳೆ ತೊಗೊಂಡಾಗ, ನಮ್ಮ ರಾಜ್ಯಕ್ಕೆ ಜೂನ್ ತಿಂಗಳ ವಾಡಿಕೆ ತೊಗೊಂಡಾಗ ನೂರ ತೊಂಬತ್ತೊಂಬತ್ತು ಮಿಲಿಮೀಟ್ರು ಇದೆ, ಹತ್ತು ಹತ್ತತ್ರ ಇನ್ನೂರು ಮಿಲಿಮೀಟ್ರು ಮಳೆ ಬರ್ತದೆ ವಾಡಿಕೆಯಾಗಿ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಈ ವರ್ಷ. ಅದರಲ್ಲೂ ನಾವು ನೋಡಿದಾಗ ಬೇರೆ ಬೇರೆ ವಿಭಾಗಗಳಲ್ಲಿ ದಕ್ಷಿಣ ಒಳನಾಡಲ್ಲಿ ಬೇರೆ ಥರ ಬರ್ತದೆ, ಉತ್ತರ ಒಳನಾಡಲ್ಲಿ ಕಡಿಮೆ ಇರ್ತದೆ, ಇದಿರ್ತದೆ, ಜಾಸ್ತಿ ಇರ್ತದೆ. ದಕ್ಷಿಣ ಒಳನಾಡಿಗಿಂತ ಉತ್ತರ ಒಳನಾಡಲ್ಲಿ ಜೂನ್ ಜೂನ್ ರೈನ್ಫಾಲ್ ಜಾಸ್ತಿ ಇರ್ತದೆ. ಮಲೆನಾಡು ಕೋಸ್ಟಲಲ್ಲಿ ಜಾಸ್ತಿ ಅಧಿಕ ಮಳೆ ಬೀಳೋದು ಜೂನ್ ಜುಲೈ ಮಾತ್ರ ಇದರಲ್ಲಿ ಇದಿರ್ತದೆ. ಸೊ ಒಟ್ಟಾರೆ ನಮಗೆ ನಾನು ಈಗಾಗಲೇ ಹೇಳ್ದಂಗೆ ಸುಮಾರು ಇನ್ನೂರು ಮಿಲಿಮೀಟ್ರ್ ಮಳೆ ನಮಗೆ ಜೂನ್ ತಿಂಗಳಲ್ಲಿ ಬರ್ತದೆ. ಈ ವರ್ಷದ ಏನು ಮುನ್ಸೂಚನೆ ಈಗಾಗಲೇ ಬಂದಿದೆ ಅದು ನೋಡಿದಾಗ ನಮಗೆ ಶೇಕಡ ಎಪ್ಪತ್ತೊಂಬತ್ತರಿಂದ ಎಂಬತ್ತಾರು ಪರ್ಸೆಂಟು ಸಾಧ್ಯತೆ, ಅಂದರೆ ಪ್ರಾಬಬಿಲಿಟಿ, ವಾಡಿಕೆಗಿನ್ನ ಅಧಿಕ ಮಳೆಯಾಗುವ ಪ್ರಾಬಬಿಲಿಟಿ ಇದೆ. ಅಂದರೆ ಸುಮಾರು ಎಪ್ಪತ್ತೊಂದು ಪರ್ಸೆಂಟ್ ಸಾಧ್ಯ ಮಳೆ ಸಾಧ್ಯತೆ, ಅಧಿಕ ಅಧಿಕ ಮಳೆ ಆಗುವ ಸಾಧ್ಯತೆ ಇದ್ದರೆ, ಎರಡೂ ಸೇರಿಸಿದರೆ ನಾವು ವಾಡಿಕೆಯಷ್ಟು ಮತ್ತು ವಾಡಿಕೆಗಿನ್ನ ಅಧಿಕ ಸೇರಿಸಿದಾಗ ಸುಮಾರು ಎಂಬತ್ತೇಳು ಪರ್ಸೆಂಟು ಎಂಬತ್ತೇಳರಷ್ಟು ಶೇಕಡ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ. ನಮಗೆ ಹಿಂದಿನ ವರ್ಷ ಜೂನ್ ತಿಂಗಳಲ್ಲಿ ನೋಡಿದಾಗ ನಮಗೆ ಭಾಳ ಮುಖ್ಯ ಆಗ್ತದೆ. ಜೂನ್ ತಿಂಗಳ ಮಳೆ, ಮೇ ತಿಂಗಳು ಮತ್ತು ಜೂನ್ ತಿಂಗಳ ಮಳೆ ಮುಂಗಾರಿಗೆ ಪ್ರಾರಂಭ ಬಿತ್ತನೆಗಾಗಿರ್ಬೋದು, ಡ್ಯಾಮ್ಗಳಿಗೆ ನೀರು ಹರಿಯೋದಾಗಿರ್ಬೋದು, ಇವು ಬಹಳ ಮುಖ್ಯ ಆಗ್ತದೆ. ಕಳೆದ ಸಾಲಿನ ನಮಗೆ ಮುಖ್ಯವಾಗಿ ಏಟು ಬಿದ್ದಿದ್ದು ಅಂದರೆ ನಮಗೆ ಜೂನ್ ತಿಂಗಳ ಮಳೆ ಶೇಕಡ ಐವತ್ತಾರರಷ್ಟು ಕೊರತೆ ಇತ್ತು. ಯಾವತ್ತೂ ಇದ್ದಿಲ್ಲ ಅಷ್ಟೊಂದು ಕೊರತೆ ಜೂನ್ ತಿಂಗಳಲ್ಲಿ ನಮಗೆ ಲಾ ಕಳೆದ ಸಾಲಿನಲ್ಲಿ ಇಪ್ಪತ್ತ್ಮೂರರಲ್ಲಿ ಕಾಣಿಸ್ಕೊಂಡಂಥ ಐವತ್ತಾರು ಪರ್ ಶೇಕಡ ಐವತ್ತಾರರಷ್ಟು ಏನು ಕೊರತೆ ಇತ್ತು, ಅದು ಹಿಸ್ಟಾರಿಕಲಿ ಕಳೆದ ಐವತ್ತು ವರ್ಷಗಳೇ ಅತ್ಯಧಿಕ ಕೊರತೆ ಆಗಿತ್ತು. ಅದರಿಂದ ನಮಗೆ ಸರಿಯಾದ ಬಿತ್ತನೆ ಆಗಲಿಲ್ಲ, ಬಿತ್ತನೆ ಆಗಿರೋ ಬೆಳೆಗಳು ಮೊಳಕೆ ಹೊಡಿಲಿಲ್ಲ ಸರಿಯಾಗಿ. ಅದೇ ಥರ ನಮಗೆ ಡ್ಯಾಮ್ಗಳಿಗೂ ನೀರು ಹರಿಲಿಲ್ಲ ಲಾಸ್ಟ್ ಇಯರು ಜೂನ್ ತಿಂಗಳಲ್ಲಿ. ಈ ವರ್ಷ ಈಗಾಗಲೇ ನಮಗೆ ಮೇ ತಿಂಗಳಲ್ಲಿ ನಮಗೆ ಕಳೆದ ಎಂಟತ್ತು ದಿವಸಗಳಲ್ಲಿ ಮಳೆ ಬಂದಂಥ ಇದಕ್ಕೆ ಕಾವೇರಿಗಾಗಿರ್ಬೋದು, ಕೃಷ್ಣ ಮತ್ತು ತುಂಗಭದ್ರಾ ಇವಕ್ಕೆಲ್ಲ ಸ್ವಲ್ಪ ಭದ್ರಾ ಮತ್ತು ಇವಕ್ಕೆಲ್ಲ ಈಗಾಗಲೇ ಒಳಹರಿವು ಸ್ಟಾರ್ಟ್ ಆಗಿದೆ. ಡೆಫಿನೆಟಾಗಿ ಇವಾಗ ಜೂನ್ ತಿಂಗಳು ಒಳ್ಳೆ ಮಳೆ ಆಗ್ತಾ ಇರೋದ್ರಿಂದ ನಮಗೆ ಭಾಳ ಒಳ್ಳೆ ಆಶಾದಾಯಕ ಅಂದರೆ ಜೂನ್ ತಿಂಗಳಲ್ಲೇ ಸುಮಾರು ಅರ್ಧದಷ್ಟು ಮಳೆ ಡ್ಯಾಮ್ಗಳು ತುಂಬೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ, ಅಥವಾ ಪೂರ್ಣ ಪ್ರಮಾಣದಲ್ಲಿ ಜೂನ್ ಟು ಜೂನ್ ಜುಲೈಯಲ್ಲಿ ತುಂಬೋದು. ಇದು ಒಂದಾಗ್ತದೆ. ಮತ್ತು ಒಳ್ಳೆ ಮಳೆ ಬರ್ತಿರೋದ್ರಿಂದ ಜೂನ್ ತಿಂಗಳಲ್ಲಿ ಬಿತ್ತನೆ ಪ್ರಮಾಣ ಸಹ ನಮಗೆ ನಾವೇನು ಗುರಿ ಹಾಕ್ಕೊಂಡಿರ್ತೀವಿ ಎಂಬತ್ತೆರಡು ಲಕ್ಷ ಹೆಕ್ಟೇರು ಈ ವರ್ಷದ ಎಂಬ ಎಂಬತ್ತ್ಮೂರು ಲಕ್ಷ ಹೆಕ್ಟೇರು ಈ ವರ್ಷದ ಮುಂಗಾರಿಗೆ ಬಿತ್ತನೆ ಗುರಿ ಹಾಕ್ಕೊಂಡಿದ್ದಾರೆ. ಸೊ ಅದರಷ್ಟು ಅದರಲ್ಲಿ ಸುಮಾರು ನಮಗೆ ಏನಾಗ್ತದೆ, ಮಂತ್ ವೈಸ್ ತೊಗೊಂಡಾಗ ಜೂನ್ ಜುಲೈ ತಿಂಗ್ ಆಗಸ್ಟಲ್ಲಿ ಮೂವತ್ತು ಮೂವತ್ತು ಪರ್ಸೆಂಟು ಜಾಸ್ತಿ ಆಗ್ತದೆ. ಈ ವರ್ಷ ಜೂನ್ ತಿಂಗಳಲ್ಲಿ ಅಧಿಕ ಬಿತ್ತನೆ ಆಗುವ ಸಾಧ್ಯತೆಗಳು ಇದೆ. ಇದು ಒಂದು ಮುನ್ಸೂಚನೆ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ. ಸೊ ಡ್ಯಾಮ್ಗಳಿಗೂ ನೀರು ಹರಿಯುವ ಸಾಧ್ಯತೆಗಳು ಇರ್ತದೆ. ಅಂತರ್ಜಲದ ಮಟ್ಟನೂ ಭಾಳ ಕುಸಿತೋಗಿರೋದ್ರಿಂದ ಈ ಮೇ ತಿಂಗಳಲ್ಲಿ ಬಿದ್ದಿರ್ತಕ್ಕಂಥ ಮಳೆ ಜೂನ ಜೂನ್ ತಿಂಗಳಲ್ಲಿ ಬೀಳುವಂತಹ ಮಳೆ ಏನು ಒಳ್ಳೆಯ ಮಳೆ ಬಿದ್ದರೆ ಸ್ವಲ್ಪ ಅಂತರ್ಜಲದ ಮೇಲೆ ನಮಗೆ ಒತ್ತಡ ಕಡಿಮೆ ಆಗ್ತದೆ. ಅಂದರೆ ಬಳಕೆ ಕಡಿಮೆ ಆದಾಗ ಆಟೋಮೆಟಿಕ್ಕಾಗಿ ಲೆವೆಲ್ಸೂ ಜಾಸ್ತಿ ಆಗ್ತದೆ. ಒಟ್ಟಾರೆ ಈ ವರ್ಷದ ಮುಂಗಾರಿನ ಮುನ್ಸೂಚನೆ ಭಾಳ ರೈತರಿಗೆ ಆಶಾದಾಯಕವಾಗಿದೆ. ಜೂನ್ ತಿಂಗಳ ಮಳೆ ಮುನ್ಸೂಚನೆ ನೋಡಿದಾಗೂ ನಮಗೆ ಒಟ್ಟಾರೆ ನೋಡಿದಾಗ ಭಾಳ ಆಶಾದಾಯಕವಾಗಿದೆ. ಈ ವರ್ಷ ನಾವು ಈ ಮುನ್ಸೂಚನೆ ಪ್ರಕಾರನೇ ಆದರೆ ನಮಗೆ ಈ ವರ್ಷದ ಮುಂಗಾರು ಒಳ್ಳೆಯ ಬೆಳೆ ಆಗುವ ನಿರೀಕ್ಷೆ ಅಂತೂ ಇದ್ದೇ ಇದೆ. ಚಂಡಮಾರುತ ನಮಗೇನು ಈಗ ಮೊನ್ನೆ ಕಾಣಿಸ್ಕೊಂಡಿತ್ತು, ಇವತ್ತು ಕಡಿಮೆ ಆಗ್ತದರ ಪರಿಣಾಮ ನಮಗೆ ಚಂಡಮಾರುತ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತ್ನಾಲ್ಕರಂದು ಅದು ವಾಯುಭಾರ ಕುಸಿತ ಕಂಡು ಬಂತು ಬಂಗ್ ಬಿ ಎಫ್ ಬಂಗಾಳ ಬಂಗಾಳ ಕೊಲ್ಲಿಯಲ್ಲಿ. ಅದು ನಂತರ ನಮಗೆ ಇಪ್ಪತ್ತಾರರಷ್ಟಿಗೆ ಅದು ಚಂಡಮಾರುತವಾಗಿ ಮಾರ್ಪಡ್ತು. ಚಂಡಮಾರುತವಾಗಿ ಮಾರ್ಪಟ್ಟು ಇವತ್ತು ಇಪ್ಪತ್ತು ಎಂಟನೇ ತಾರೀಕು ಈಗಾಗಲೇ ಇದರ ಅದರ ತೀವ್ರತೆ ಕಡಿಮೆ ಆಗಿದೆ. ಈಗ ಅದೂ ಅದು ತೀವ್ರತೆ ಕಡಿಮೆ ಆಗಿದೆ. ಬಟ್ ಇದರ ಇಂಪ್ಯಾಕ್ಟು ನಮಗೆ ಹೆಚ್ಚಿನ ಪರಿಣಾಮ ಆಗಲಿಲ್ಲ. ಅಫ್ಕೋರ್ಸ್ ಕೆಲವು ಟೈಮಲ್ಲಿ ಏನಾಗ್ತದೆ, ಇಲ್ಲಿ ಇಲ್ಲಿರ್ತಕ್ಕಂಥ ಬಂಗಾಳ ಕೊಲ್ಲಿಯಲ್ಲಿರ್ತಕ್ಕಂಥ ಏನು ಮೋಡಗಳಿತ್ತು ಅವನ್ನ ಪುಲ್ ಮಾಡ್ತದೆ, ಅಂದರೆ ಅದನ್ನು ಎಳ್ಕೊಳೋ ಶಕ್ತಿ ಇರ್ತದೆ ಸೈಕ್ಲೋನ್ಗೆ. ಸ್ವಲ್ಪ ಅದ್ರ ಮೇಲೆ ಪರಿಣಾಮ ಆಯಿತು. ಅಂದರೆ ಆ ಅವು ಮೊದಲು ಏನು ಡೆವಲಪ್ ಆಗಿದ್ವು ಅವೆಲ್ಲ ಇದಾಯಿತು. ಅದರಿಂದ ನಮಗೆ ಈ ಕಳೆದ ಎರಡು ಮೂರು ದಿನ ಲಲ್ ಪೀರಿಯಡ್ ಅಂತ ಕರಿತೀವಿ, ಮಳೆ ಅಷ್ಟೊಂದು ಜಾಸ್ತಿ ಇರೋದಿಲ್ಲ ನಮಗೆ. ಮೂವತ್ತನೇ ತಾರೀಕುವರೆಗೂ ಕರ್ನಾಟಕದ ಹಲವು ಭಾಗಗಳಲ್ಲಿ ಹೆಚ್ಚಿನ ಮಳೆ ಬೀಳುವ ಸಾಧ್ಯತೆಗಳು ಇರೋದಿಲ್ಲ. ತದನಂತರ ನಮಗೆ ಈಗಾಗಲೇ ನಮಗೆ ಇವಾಗ ನೋಡಿದಾಗ ಮುಂಗಾರು ಪ್ರಾರಂಭ ನಾವೇನು ಯಾವಾಗ ಆನ್ಸೆಟ್ ಆಗ್ತದೆ ಅಂತ ನೋಡ್ತಾ ಇದ್ವಿ. ಈಗಾಗಲೇ ನಾವು ಆನ್ಸೆಟ್ ಬಗ್ಗೆ ಮೂವತ್ತೊಂದಕ್ಕೆ ಕೇರಳಕ್ಕೆ ಬರುತ್ತೆ ಅನ್ನೋದು ಮುನ್ಸೂಚನೆ ನೀಡಿತ್ತು ಭಾರತ ಭಾರತೀಯ ಹವಾಮಾನ ಇಲಾಖೆ. ಅದರಂತೆಯೇ ಅದರಂತೆಯೇ ಈಗ ಆಗಲೇ ನಾವು ಏನು ಯಾವ್ಯಾವ ಇಪ್ಪತ್ನಾಲ್ಕನೇ ತಾರೀಕು ಎಷ್ಟಿರಬೇಕು, ಇಪ್ಪತ್ತೈದನೇ ತಾರೀಕು ಡೈಲಿ ಮಾನಿಟ್ರ್ ಮಾಡ್ತಿರ್ತಾರೆ. ಇವತ್ತು ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ನೋಡಿದಾಗೂ ಸೊ ವಾಡಿಕೆಯಾಗೇನ ಒಳ್ಳೆ ಇನ್ನೂ ಅದರ ಫ್ರಂಟ್ ಅಂತ ಕರಿತೀವಿ, ಮಾನ್ಸೂನ್ ಫ್ರಂಟ್ ಅಂತ, ಅದು ಆಲ್ಮೋಸ್ಟ್ ಅದಕ್ಕಿಂತ ಮೇಲೇ ಇದೆ. ಸೊ ಎಲ್ಲ ಪ್ರಾಬಬಿಲಿಟೀಸು ಇನ್ನು ಮೂರು ದಿನದಲ್ಲಿ, ಅಂದರೆ ಇಪ್ಪತ್ತೆಂಟು ಇವತ್ತು, ಇಪ್ಪತ್ತೊಂಬತ್ತು, ಮೂವತ್ತು ಅಥವಾ ಮೂವತ್ತೊಂದನೇ ತಾರೀಕು ಕೇರಳಕ್ಕೆ ತಲುಪುವ ಎಲ್ಲ ಸಾಧ್ಯತೆಗಳು ಇದೆ. ಇದು ಸಹ ಒಳ್ಳೆಯದು. ನಮಗೆ ಎಲ್ಲಿ ಸೈಕ್ಲೋನ್ ಬಂದು ಮುಂಗಾರಿನ ಪ್ರಾರಂಭಕ್ಕೆ ಎಲ್ಲಿ ಅಡೆತಡೆ ಆಗ್ತದೆ ಅಂತ ಇದ್ವಿ. ಯಾಕಂದರೆ ಕಳೆದ ಸಾಲಿನಲ್ಲಿ ಅದೇ ಥರ ಆಗಿ ಹತ್ತು ದಿವಸ ನಮ್ಮ ರಾಜ್ಯದಲ್ಲಿ ಮುಂಗಾರು ಪ್ರಾರಂಭ ಆಗೋದು ಹತ್ತು ದಿವಸ ತಡವಾಗಿತ್ತು. ಈ ವರ್ಷ ನೋಡಿದಾಗ ನಮಗೆ ಈ ಈಗ ಮುನ್ಸೂಚನೆ ನೀಡಿರುವ ಪ್ರಕಾರ ನೋಡಿದಾಗೂ ಸಹ ಮೂವತ್ತು ಮೂವತ್ತೊಂದನೇ ತಾರೀಕು ಕೇರಳಕ್ಕೆ ಬಂದರೆ ನಮಗೆ ಒಂದು ದಿವಸದಲ್ಲೇ ಎಲ್ಲ ಸಾಧ್ಯತೆಗಳಿದೆ. ಒಂದನೇ ತಾರೀಕು ಅಷ್ಟೊತ್ತಿಗೆ ನಮ್ಮ ರಾಜ್ಯಕ್ಕೆ ಪ್ರಾರಂಭ ಆಗ್ಬೋದು. ಐ ಐದನೇ ತಾರೀಕು ಅಷ್ಟೊತ್ತಿಗೆ ಮೋಸ್ಟ್ ಪ್ರಾಬಲಿ ದಕ್ಷಿಣ ಒಳನಾಡು, ಕರಾವಳಿ ಮತ್ತು ಮಲೆನಾಡಿನ ಹಲವು ಭಾಗಗಳಲ್ಲಿ ಆವರಿಸುವ ಸಾಧ್ಯತೆ ಇದೆ. ತದನಂತರ ಹತ್ತನೇ ತಾ ಅದು ಮುಂದೆ ಯಾವ ಥರ ಸ್ಟ್ರೆಂತ್ ಇರ್ತದೋ ಅದ್ರ ಮೇಲೆ ನಾಲ್ಕೈದು ದಿವಸದಲ್ಲಿ ಒಟ್ಟಾರೆ ರಾಜ್ಯದಲ್ಲಿ ಹತ್ತನೇ ತಾರೀಕು ಅಷ್ಟೊತ್ತಿಗೆ ವ್ಯಾಪಿಸ ವ್ಯಾಪಿಸುವ ಸಾಧ್ಯತೆಗಳು ಇದೆ. ಒಟ್ಟಾರೆ ಇದನ್ನು ನಮಗೆ ಏನು ಅಂಥ ಇಂಪ್ಯಾಕ್ಟ್ ಆಗಿಲ್ಲ. ಸೈಕ್ಲೋನ್ ಬಂತು ಇಲ್ಲ ಅಂತ ಅಲ್ಲ, ಚಂಡಮಾರುತದಿಂದ ಮಾ ಚ ಇದು ಮುಂಗಾರು ಮಾರುತಗಳ ಮೇಲೆ ದೊಡ್ಡ ಪರಿಣಾಮ ಆಗಿಲ್ಲ ಅಂತ ಹೇಳ್ಬೋದು.